ನ್ಯಾಯಬೆಲೆ ಅಂಗಡಿ ಅನ್ನೋದು ಸಿನಿಮಾದ ಶೀರ್ಷಿಕೆ ಅದೇ ಸಿನಿಮಾ ಹೆಸರು ನ್ಯಾಯಬೆಲೆ ಅಂಗಡಿ ನಿಮ್ಮೆಲ್ಲರಿಗೂ ಒಂದೇ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ವೇದಿಕೆ ಮೇಲೆ ಗಣ್ಯರಿಗೂ ಹೇಳ್ತೀನಿ ಹಳೇ ಗಾದೆ ಮಾತಿದೆ ತಿನ್ನೋವರ ಅಗಳ ಅಗಳ ಮೇಲೂ ದೇವರು ಅವರ ಹೆಸರನ್ನು ಬರೆದಿರ್ತಾನೆ ಅಂತ ಒಂದನ್ನು ನಾನು ಧರ್ಮಶಾಸ್ತ್ರದಲ್ಲಿ ಓದಿದ್ದೀನಿ ಅನ್ನನ ತುಳಿಯೋವನು ಅನ್ನನ ಎಲೆಯಲ್ಲಿ ಬಿಡುವವನು ಮುಂದಿನ ಜನ್ಮದಲ್ಲಿ ಹತ್ತು ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಬೇಡಲೇಬೇಕು ಇದೇ ಕರ್ಮ ಸಿದ್ಧಾಂತ ಇದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಹಂಗಾಗಿ ಇದನ್ನೆಲ್ಲ ನ್ಯಾಯಯುತವಾಗಿ ಯಾರು ಮಾಡ್ತಾರೆ ಅವ್ರಿಗೆ ಒಳ್ಳೇದಾಗುತ್ತೆ ಹಂಗಾಗಿ ಈ ನ್ಯಾಯಬಲಿ ಅಂಗಡಿ ಅನ್ನೋ ಒಂದು ಕತೆ ಸಕ್ಸಸ್ ಆಗಲಿ ನಮ್ಮ ಏನು ಇಬ್ಬರು ಹೆಣ್ಮಕ್ಕಳಿದಾರಲ್ಲ ತಾಯಿ ಸಮಾನರು ಏಕೆಂದರೆ ಭಾಳ ಮುಖ್ಯವಾಗಿ ಎರಡು ವಿಷಯನ ನಾನು ತಾರಾ ತಾರಾಸುಬ್ರಾಯರು ಕಾದಂಬರಿಯಲ್ಲಿ ಓದಿದ್ದನ್ನು ನಿಮ್ಮ ಮುಂದೆ ಇಟ್ಟುಬಿಟ್ಟು ನಾನು ಭಾಷಣಕ್ಕೆ ವಿರಾಮ ಆಗ್ತೀನಿ ಜಗತ್ತಿನಲ್ಲಿ ತಾಯಿ ದೊಡ್ದು ಅನ್ನ ದೊಡ್ದೋ ಅನ್ನೋ ಒಂದು ಪ್ರಶ್ನೆ ಬರುತ್ತೆ ಆ ಪ್ರಶ್ನೆ ಬಂದಾಗ ಎಲ್ಲರೂ ಹೇಳ್ತಾರೆ ತಾಯಿ ದೊಡ್ಡೋಳು ತಾಯಿ ದೊಡ್ಡೋಳು ತಾಯಿ ದೊಡ್ಡೋಳು ಅಂತ ಸತ್ಯ ಯಾಕೆಂದರೆ ಮಗುಗೆ ಹಾಲು ಕೊಟ್ಟು ರಕ್ತ ಕೊಟ್ಟು ಜೀವ ಕೊಟ್ಟು ತುತ್ತಿನ ಚೀಲ ದೊಡ್ಡದು ಮಾಡಿ ಆಕಾಶದಲ್ಲಿರೋ ಚಂದ್ರನ ತೋರಿಸಿ ಸೋದರ ಮಾವನ್ನ ನಂಟು ಕಟ್ಟಿ ಎಲ್ಲ ಬಂದು ಬಳಗನ್ನು ತೋರಿಸೋಳೆ ತಾಯಿ ಅವಳೇ ಸರಿ ಆದರೆ ಧರ್ಮಶಾಸ್ತ್ರ ಅದನ್ನು ಒಪ್ಪಲ್ಲ ಅನ್ನ ಶ್ರೇಷ್ಠ ಅಂತ ಹೇಳುತ್ತೆ ಯಾಕೆ ಅಂದರೆ ಮನುಷ್ಯನಾದವನು ತಾಯಿ ಸತ್ರು ಬದುಕ್ತಾನೆ ಅನ್ನ ಇಲ್ಲದಲ್ಲೇ ಇದ್ರೆ ದೇವರನ್ನೇ ಬದುಕೋಕ್ಕಾಗಲ್ಲ ಹಂಗಾಗಿ ಅನ್ನಕ್ಕೆ ಮೊದಲನೇ ಸ್ಥಾನ ಅನ್ನೋ ಒಂದು ವಿಷಯನ ಓದಿದ್ದೀನಿ ಅದನ್ನು ಯಥಾವತ್ ನಿಮ್ಮ ಮುಂದೆ ಇಟ್ಟಿದ್ದೀನಿ ಇದರ ಚುಕ್ಕಾಣಿ ಹಿಡ್ಕೊಂಡು ಎಲ್ಲರಿಗೂ ಮನೆ ಬಾಗಿಲು ಅಂತ ಗುರುತರವಾದ ಜನ್ಮಾಂತರದ ಪುಣ್ಯ ಪದವಿ ಪೂರ್ವ ಪುಣ್ಯಾನ ಅಂತ ಅದನ್ನು ಮುನಿಯಪ್ಪ ಅವ್ರಿಗೆ ಬಂದಿದೆ ಅವರು ನ್ಯಾಯಯುತವಾಗಿ ಎಲ್ಲ ಅಂಗಡಿಗಳಿಗೂ ತಲುಪಿಸ್ದೆ ಎಲ್ಲ ಹಸಿದೊಟ್ಟೆ ಸಂತೋಷವಾಗಿ ಹೊಟ್ಟೆ ತುಂಬ ಊಟ ಮಾಡಲಿ ಅನ್ನೋದೇ ನನ್ನ ಹಾರೈಕೆ ಶುಭವಾಗಲಿ ಮಂಗಳವಾಗಲಿ ಈ ಚಿತ್ರ ಸಕ್ಸಸ್ ಆಗಲೇಬೇಕು ಅನ್ನೋದೇ ನನ್ನ ವಿನಂತಿ ನಮಸ್ಕಾರ ಮಾತಾಡ್ತಾರೆ ಬಾ ಕುಮಾರ್ ಮಾತಾಡ್ದಿದ್ರೆ ಹೆಂಗಾಗುತ್ತೆ